Hello guys, welcome to new other videos ಅಂತ ಹೇಳ್ತಾ ಮತ್ತು ಬನ್ನಿ ಸ್ಟಾರ್ಟ್ ಮಾಡುವ. ಇದು ಇವಾಗಷ್ಟೇ ನೋಡಿದ್ರೆ, ತಮ್ಮನೆ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಉಗ್ರ ಮಂಜು ಅವರು gilli ಅವ್ರನ್ನ ಹೇಗೆ ಟಾರ್ಗೆಟ್ ಮಾಡ್ತಾ ಇದಾರೆ ಅಂತಂದು. ಇದರಲ್ಲಿ ಹೇಳ್ಬೇಕಾದ್ರೆ ಏನು ಮಾತಂದರೆ, ಇವರು gilli ಅವರು ಮೀಸಿ ಕೂಡ ಬೋಳಿಸ್ತವ್ರೆ, ಯಾಕಂತ ಗೊತ್ತಾಗ್ತಿಲ್ಲ. ಅವ್ರು ಚೆನ್ನಾಗಿ ಕಾಣ್ತಿದ್ರು ಚೆನ್ನಾಗಿ ಕಾಣ್ತಿಲ್ಲ ಅದು ಗೊತ್ತಾಗ್ತಿಲ್ಲ. ಆದರೂ ಕೂಡ ಇವರು gilli ಅವ್ರನ್ನೇ ಮೇನ್ ಟಾರ್ಗೆಟ್ ಆಗಿ ಮಾಡ್ತಿದ್ದಾರೆ ಅಂತಂದು ಅನಿಸ್ತಾ ಇದೆ. ಲೈವಲ್ಲಿ ನೋಡಿದಾಗ ಪ್ರ- ಹೇಳಿದ ಪ್ರಕಾರ ಗಿ- ಕಾವ್ಯ ಅವ್ರಿಗೆ ಹೇಳ್ತಾರೆ, ಕಾವ್ಯ ಕಡೆಯಿಂದ ಇಲ್ಲಿ ಬೇರೆ ಬೇರೆ ರೀತಿ ಡೈಲಾಗನ್ನು ಹೇಳಿಸಿ ಅವ್ರಿಗೆ gilli ಅವ್ರಿಗೆ ಅಜೀಬ್ ಮಾಡಕ್ಕೆ ನೋಡ್ತಾರೆ. ಆದರೆ ಕಾವ್ಯ ಅದನ್ನು ಬಿಟ್ಕೊಡೋಕ್ಕೂ ಇಲ್ಲ. ಆದ್ರೆ ಗಿಲ್ಲಿನ ಮಾತ್ರ ಪರ್ಸ್ನಲಿ ಮಂಜು ಅವರು ಯಾಕೋ ಟಾ ಪರ್ಸ್ನಲಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಂದು ಅನಿಸ್ತಾ ಇದೆ ನಂಗೆ ಯಾಕೋ. gilli ಅವರೇ ಪಾಪ ಯಾವಾಗಲೂ ನೋಡಿದ್ರು ಇವರೇ ಸಿಗ್ತಾವ್ರೆ ಅಂತ ಅನ್ನೋ ಥರ, gilli ಅವರೇ ಅಮಾಯಕನ ಥರ ಸಿಗ್ತಾವ್ರೆ. ಗಿಲ್ಲಿನ ಹೇಗಿದ್ರು ಮನೆಯಿಂದ ಕರ್ಕೊಂಡು ಹೋಗ್ಬೇಕಂತ ಅಧಿಕಾರವನ್ನು ಬ big boss ಮನೆಯವರು ಆ, ಹೊರಗಡೆಯಿಂದ ಬಂದ ಸ್ಪರ್ಧಿಗಳಿಗೆ ಈ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಅಧಿಕಾರವನ್ನು ತಾವು ದುರುಪಯೋಗ ಮಾಡ್ಕೊತಿದಾರೋ ಸದುಪಯೋಗ ಮಾಡ್ಕೊತಿದಾರೋ ಅದು ಗೊತ್ತಾಗ್ತಿಲ್ಲ. ಈ ವಿಷಯದಲ್ಲಿ ಎಲ್ಲರೂ ಅದರಲ್ಲಿ ಸೂರಜ್ ಕೂಡ ನೋಡ್ತಾರೆ, ನೋಡ್ಬಿಟ್ಟು ಮೀಸೆ ಬೋಳಿಸ್ತಿದ್ದಾರೆ, ನೋಡ್ಬಿಟ್ಟು ನಗ್ತಾವ್ರೆ. ಅದರಲ್ಲಿ ಮ್ಯಾನೇಜರ್ ಆಗಿಂತ ಅಭಿ ಕೂಡ ಕೂಡ ಏನು ಮಾತಾಡ್ತಾ ಇಲ್ಲ. ಮ್ಯಾನೇಜರ್ ಆದವರು ಇವರು ಬಂದಿರೋ ಸ್ಟಾಫ್ಗಳಿಗೆ ಯಾವ ರೀತಿ ಮಾಡ್ಕೊಳ್ಬೇಕಂತ gilli ಅಭಿಮಾನಿಗಳಾಗಿರೋ ಯಾರಿದ್ರು ಪ್ರತಿಯೊಬ್ಬರು ಕಮೆಂಟ್ ಮಾಡಿ ಗೈಸ್. ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಏನು ಅನಿಸ್ತಾ ಇದೆ ಏನಿಲ್ಲ ಅನ್ನೋ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಅದೇ ರೀತಿ ಉಗ್ರ ಮಂಜು ಅವರು ಯಾವ ಯಾಕೆ ಈ ರೀತಿ gilli ಅವ್ರಿಗೆ ತ- ಕಾಟ ಕೊಡ್ತಿದ್ದಾರೋ, ಯಾಕೆ ಅವರು ಮೀಸೆಗಡ್ಡ ಬೋಳ್ಸಿದಾರೆ, ಇದು ಸರಿನಾ ತಪ್ಪಾ ಅನ್ನೋದು ಒಂದು ಸ್ವಲ್ಪ ಹೇಳಿ. ಅದರಲ್ಲಿ ಇವರು ಉಗ್ರ ಮಂಜು ಅವ್ರು ಹೇಳ್ತಿದ್ದಾರೆ ಏನೋ, ಇವನು ಕರ್ಕೊಂಡು ಹೋಗ್ತೇನೆ ಅದು ಇದು ಅಂತ ಏನೇನೋ ಟಾಪಿಕ್ ಆಗ್ತಿದೆ ಗೈಸ್ ಲೈವಲ್ಲಿ. ಅದರಲ್ಲೂ ಕೂಡ ಈಗ ಬಂದಿರೋ ಅತಿಥಿಗಳಲ್ಲಿ ಯಾವುದೂ ವರ್ತನೆ ಸರಿ ಆಗ್ತಾಯಿಲ್ಲ. ಈ ವಾರ ಆಯಿತು, ಪ್ರತಿ ವಾರನೂ ಇದು ಕಾಣ್ದಂಗೆ ಈ ವಾರ ಅಂತೂ ಫುಲ್ಲು gilli ರೋಸ್ಟ್ ಆಗ್ತಿದೆ. Manjanna ಅವರು ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಇದರಲ್ಲಿ ಕನ್ಫರ್ಮ್ ಆಗಿ ಗೊತ್ತಾಗ್ತಿದೆ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೂ gilli ಅಂತಂದು ಕಮೆಂಟ್ ಮಾಡಿ. ಲವ್ you guys, ಸಿಗುವ ಮತ್ತೆ ವಿಡಿಯೋದಲ್ಲಿ.